ಹುಬ್ಬಳ್ಳಿಯಿಂದ ಹೂವ ಮರ್ಸೇನ, ಧಾರವಾಡದಿಂದ ಪೇಡ ತಿನ್ಸೇನ. ಎಷ್ಟ್ ಚಂದ ಕಾಣತ್. ನಮ್ ತವ್ರ ಮನೆಯವ್ರ ಸಿಕ್ಕಾಪಟ್ಟಿ ಶ್ರೀಮಂತರದಾರ. ಅದ್ರಾಗ ನಮ್ಮ ಅಣ್ಣ ಹುಚ್ಚ ಪ್ರೀತಿ ನನ್ ಮ್ಯಾಲ. ಬಂಗಾರ ಚೈನ್ ಮಾಡ್ಸ್ಯಾನ, 10 ತೊಲಿದ್ ಚೈನ್ ಮಾಡ್ಸ್ಯಾನ, ಕೈಯಾಗ ಬ್ರಾಸ್ಲೆಟ್ ಮಾಡ್ಸ್ಯಾನ 5 ತೊಲಿದ. ನಮ್ಮ ಅಣ್ಣ ನನ್ ಮೇಲೆ ಸಿಕ್ಕಾಪಟ್ಟೆ ಜೀವ್ರಿ. ಒಟ್ಟ ಹಗ್ಲೇ ಮುಗ್ಲೆ ಹಗ್ಲೇ ಮುಗ್ಲೆ ತವ್ರ ಮನಿಗ್ ಬಾತ. ಹೆಂಗ್ ತವ್ರ ಮನಿಗ್ ಹೋಗ್ಬೇಕು ಗೊತ್ತಾಗಲ್ತ ನನಗ್. ಬರೀ ಬಾ ತಂಗಿ ಬಾ ತಂಗಿ, ಏನ್ ಬೇಕ್ ಬ್ಯಾಡ ತಗೊಂಡ್ ಹೋಗ್ ತಂಗಿ, ಒಟ್ಟ ಆರಾಮಿರ್ ತಂಗಿ ಅಂತ ನಮ್ಮ ಅಣ್ಣ. ಅವ್ನ ಗಂಡನ್ ಮುದೋಡ ಐತ್ಲ ಅದ್ರ ಕೊರಿಯ ಬಾ ಬಿಡು ಗಂಡ ಹಂಗೆಲ್ಲ ಅನ್ಬಾರ್ದು. ಯಾವಾಗ ಬಂದ್ ಬಿದ್ದಿತ್ತು ಯಾವಾಗ ಇಲ್ಲೋ, ಸಾಕ್ ಸಾಕಾಗ್ ಮಾಡ ಹುಟ್ಟೈತಂದ ಇಲ್ಲಿ ಮರಿ ಅಂತ ಒಬ್ಬರು ಮರಿ ಆಗಲ್ಲ, ಕಡೆ ಇಲ್ಲಿ ಮರಿ ಆಗಲ್ಲ. ಸಾಕ್ ಸಾಕಾಗ್ ಮಾಡ. ಎಡ್ಡು ಹುರಿ ಬೀಜ ಒಂದ್ರಕ್ಕಿಂತ ಒಂದ್ ಹುರಿ ಬೀಜದ ಭಯ ನಾನು ಸೌತಿರ್ಗ ಹಾಕಿ ಬಡಿ ಸಾಕ್ ಸಾಕಾಗಿ ಮಾಡ್ಯಾರ ನನಗ್ರೆ. ಏನ ಕೈ ಸುದ್ದ, ಬಾಯಿ ಸುದ್ದ, ಏನ ಕಿವಿ ಸುದ್ದ, ಏನ ಕಣ್ಣು ಸುದ್ದ. ಓಣ್ಯಾ ಹೊಂಟ್ರಂದ್ರ ಸಾಕ್ ಇವ್ರದ ನೋಡ್ ಚಂದ. ನನಗ ಮನಿ ಬಿಟ್ಟು ಹೊರಗ್ ಹೋಗಂದಂಗ ಮಾಡಿಬಿಟ್ಟಾರ ನನ್. ಆ ಹುರಿಬೀಜ ಚೋಟ್ ಚೋಟ್ ಮೆಣಸಿನ್ಕಾಯಿ ಐತಿ ನೋಡು, ಊದ್ ಕುಂಬಳಕಾಯಿ ಆಗ್ಯಾನ, ಇಟ್ಟು ಕೆಟ್ಟ ಬೀಪಿ ಇರ್ತದ ಮ್ಯಾಲ. ಬರ್ಲಿ ಹರಿಯಾಣ ಹೋಗ್ಯಾನ ನೋಡಿ, ಒಟ್ಟು ಸಾಕ್ ಸಾಕಾಗಿ ಮಾಡ್ಯಾರ ನನಗ್ರಿ. ಬರ್ಲಿ ಅತ್ ನಾನು ಹಂಗ ಹೋದ್ ನೋಡುವ. ಒಂದ್ ಸ್ವಲ್ಪ ಜಳಕಾರ ಮಾಡಿದ್ರ ಆತ್. ಒಟ್ಟು ಮತ್ ಮತ್ ಎಲ್ರು ಕರೀದು ಏನ್ ಮಾಡ್ಲಿವ ನಾ? ಒಗಾತ್ಲೆ ತೆಗ್ದಿಡ್ಬೇಕು. ಹಾದಿ ಮೇಲೆ ಇವನ್ನೆಲ್ಲ ಹಾಕೊಂಡ್ ಹೊಂಟ್ನಂದ್ರೆ ಓಣ್ಯಾಗಿನ ಮಂದಿ ಪಿಕ್ಕಿ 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 ನನ್ನ ನೋಡ್ತಾರ. ಇದು ಮುದ್ದೆ ನನ್ನ ಬಿಟ್ಟು ಹೋಗೈತಲ್ಲಿ. ಒಬ್ಬೇ ನಾ ಆರಾಮ್ಸಿ ಜಾಲಿಯಾಗಿ ಹೋಗಿ ಬರ್ಬೇಕಂದ್ರ ಎಲ್ಲಿ ಬಿಡ್ತಾ? ನನ್ನ ತಕ್ಕ ನನ್ನ ಮಗನೂ ಅಲ್ಲ, ನನ್ನ ತಕ್ಕ ನನ್ನ ಗಂಡನೂ ಅಲ್ಲ, ನಾನ ಬೇರೆ ನನ್ ಲೆವೆಲ್ ಬೇರೆ. ಎಲ್ ಬಿಡು, ಏನಾಗಿದ್ದಕತಿ. ಕಲ್ಲ ಮೇಲ ಕಣ್ಣಿಟ್ಟ ಚಚೇದಿ ಗೆಳೆಯ ನುಚ್ಚಾಗುವಂಗ ಮನಸ್ಸ, ಏನೇನ ಕಟ್ಕೊಂಡ ಕುಂತಿದ್ನಿ ನಿನ್ನ ಮ್ಯಾಲ ದೊಡ್ಡ ದೊಡ್ಡುವ ಕನಸ ಗೆಳೆಯ, ದೊಡ್ಡ ದೊಡ್ಡುವ ಕನಸ ಗೆಳೆಯ, ದೊಡ್ಡ ದೊಡ್ಡುವ ಕನಸ ಬಂಗಾರ. ಮಗತ್ತೆ ತೆಗೆದಿಡ್ಬೇಕು. ಫಸ್ಟ್ ಕ್ಲಾಸ್ ಜಳಕ ಮಾಡಿ ಫ್ರೆಶ್ ಆಗಿ ಹೊಂಟ್ನಂದ್ರ ಓಣ್ಯಾಗ ಹಿಂಗ್ ರುಕೊಂಡ್ ನಾವು ನೋಡ್ ಯಾರು ಬರ್ತಾರ ನೋಡೇ ಬಿಡು, ಜಳಕ ಮಾಡಿ ಬರ್ತೀನಿ.
ನೋಡ ಎಷ್ಟು ತಡ್ಬೇಕು ದಾರು ಕುಡಿಬೇಕಂದ್ರ 1 ರೂಪಾಯಿ ನೋನ ಏನ್ ಮಾಡ್ಬೇಕು? ತಿನ್ನಾಕ ಒಂದ್ ಪೈಸೆ ಇಲ್ಲ. ನಮ್ಮ ಅಪ್ಪ ಕೈ ಹೊಡಿ ಕಳಿಸ್ತಾನ ಹುಳ ಮಗ. ನಮ್ಮ ಅವ್ವ ತಿದ್ಕೊಂಡ 1 ರೂಪಾಯಿ ಕೊಡಲ್ಲ. ಏನಾಗಿದ್ದ ಅಲ್ಲಿ ನಮ್ಮ ಅವ್ವ ಏನ್ ಐತಿ ಅಂತ ತಗೊಂಡ್ ಹೋಗ್ಬಿಡ್ರು. ರೊಕ್ಕ ಇಸ್ಕೊಂಡು ಬಂದೇ ಬಿಡು ದುಡ್ಡು ಮಾಡಿ ನೋನು ನನಗೂ ಸಾಕಾಗೈತಿ.
ಏನಾಗಿದ್ದಾನೆ? ಕುಡ್ಕನಿ ಫೇಮಸ್, ನಾ ಕುಡಿತೇನೆ ಊರ್ನೆಲ್ಲ ಚೂಸ್ ತಲೆ ಚಂದಾಗ. ಯವ್ವ! ಯವ್ವ! ಎಲ್ಲಿದ್ದೀರ? ಕೊಳ ಅಂತ ಕೈಯಾಗ ಬಸಟಿ. ಇವತ್ತು ಎಂಜಾಯ್ ಆಕತ್ ನನಗ. ದಾರಿ ಕುಡ್ದು ಇಸ್ಪೆಟ್ಟಾಗಿ ಮನೆಗಂಡು ಬಂದ್ಬಿಡು ಮನೆಗೆ. ಎಲ್ಲ ಇದು ಮಾಡಿ ಪೂ ಎಲ್ಲ ಇಟ್ಟು ನಮ್ಮವ್ವ ವೈ ಮಜ್ಜಡಿಗೆ ಇಲ್ಲೊಳಿಗೆ ಕಿಶದಾಗಿಟ್ಟು ನಂಗೆ ಹೋಗು ಮತ್ತ.
ಫ್ಯಾಕ್ಟ್ರಿಗೆ ಹೋಗ್ಬೇಕು, ಮನ್ಯಾಗ ಬುತ್ತಿ ಮಾಡತ್ ಹೇಳಿನಿ. ಅದೇನ್ ಹೆಣ್ಣು ಸಾಕಾಗ್ಯದ, ಅದಕ್ಕೆ ರೊಟ್ಟಿ ಮಾಡಕ್ ಬರ್ತದ ಏನ್ರ? ಅಲ್ಲ, ಹಿಂದಕ್ಕೆ ನಮ್ಮ ಹಿರಿಯರು ನಾದಿ ಚರ ಚರ ನಾದಿ ರೊಟ್ಟಿ ಮಾಡಿ ಅಂಗೈಯ ಕೊಟ್ಟು ಹಸಿ ಮೆಣಸಿನ್ಕಾಯಿ ಚಟ್ನಿ ಹಚ್ಚಿ ಮ್ಯಾಗ ಒಂದ್ ಹನಿ ಒಳ್ಳೆಣ್ಣೆ ಹಾಕೊಂಡು ಉಂಡ್ರ ಎಂತ ಊಟ್ರಿ. ಇದನ್ನ ಅಕ್ಕನ ಮಗಳನ್ನ ತಾಗಿ ನೋಡು, ಇದಕ್ಕೊಂದು ನಾಷ್ಟ ತಯಾರು ಮಾಡಕ್ಕೂ ಬರೋದು. ಚಂತನ ತನ್ನ ವನಪ ವಯ್ಯಾರ ಅಹಂಕಾರ ದುರಂಕಾರದಾಗ ತುಂಬಿರ್ತದ. ಯಾಕ ನೋಡು ಕಾಂಡಿ ಮುಂದೆ ನಿಂತು ಹಿಂಗ ಮಾಡುದು ಹಿಂಗ ಮಾಡುದು, ಏನ್ ಇಲ್ಲ ಕೆಡ್ಲಿಕ್ಕೆ ಬಂದಿಕ್ಕಿನ ಬಲ್ಲಿ ಹೋಗ್ತದ. ಏನ್ ಜಗತ್ತಿನ ಈಕಿನ ಒಬ್ಬ ಚಲೋ ಅದಾವ, ಸಾಕ ಹೋಗ್ಯದ. ಯಾಕಾರಿ ಮಾರ್ಯವ ಯಾಕಾರಿ ಮಸದು ಇಕ್ಕರ್ಸುದು ಇರಿಯುದು ಸಾಕೆ ಹೋಗ್ಯದ. ಇದನ್ನ ಆಗಿ ನೋಡ್ ಮಾರಾಯ, ಜೀವನದಾಗ ನಮಗ ನೆಮ್ಮದಿ ಇಲ್ಲಾರ್ದಂಗ ಆಗ್ಬಿಟ್ಟದ. ಮನಿಗ್ ಹಾರ್ ಸಾಕು ಚಂತನ ಬರೇ ಸೋಗ ಸೋಗ ಸೋಗ. ಆಗಾರ ಬಾಯಡಿಗೆ ಹೋಗ್ತೀನಿ ಅಂತ ಹೇಳ್ಯಾರ, ಏನ್ ಹೋಗ್ಯದ ಮನ್ಯಾಗ ಸೆಟ್ತದ ಯಾರಿಗ್ ಗೊತ್ತು. ಹೋಗಿ ನೋಡ್ಯಾರ ನೋಡ್ಬೇಕು. ಮನೆಗಿಟ್ಟ ನಮ್ಮನೇನು ಕೂತಿ ಕೊಡಂಗಿಲ್ಲ ಅದು ಅಂತದೈತಿ. ಸಾಕ ಹೋಗೈತಿ ನಡಿ ಹಂಗಾರ ಹೋಗುನು. ಅದೇನ ಅಂತಾರಲ್ರಿ, ಕಮ್ಮಗ ಬೇಸಿದ್ದೆ. ಅಲಾರ್ಧ ವಯಸ್ಸಿನ್ಯಾಗ ಹಾಕಿ ಬಂದಿತ್ತು, ಇನ್ನು ಮದುವೆ ಅದಕ್ಕೆ ಬೇಕಾಗಿತ್ತು. ಮುಪ್ಪಿನ ಕಾಲಕ್ಕೆ ಒಂದು ಬಂಗಾರದಂತ ಹೆಂಡತಿ ಇರ್ಲತ್ತ ಮದುವೆ ಆಗಿ ಗಜ್ಜುಗೊಮ್ಮೆ ಗಜ್ಜು ತಿನ್ನೋದಾಗ್ಯ ನಮ್ಮದು. ಸಾಕ ಹೋಗ್ಯದ. ಮನ್ಯಾಗ ಹೊರ ಕಿರಿ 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 ಸಾಕ ಹೊಕ್ಕದ. ಈ ಜಗತ್ತೆಲ್ಲ ತಾನೇ ಹೆಣ್ಣಾಗ ಹುಟ್ಟ್ಯದ, ಯಾರ ಹುಟ್ಟ್ಯಾರ ನೋಡು. ಜೀವನದಾಗ ಬಂದದ್ದು ಅನುಭವಿಸ್ಬೇಕಲ್ಲಪ್ಪ ನಾವು. ನಡಿ ನಡಿ ಮನೆಗೆ ಹೋಗೋಣ. ಯಾಕ ಮನಿ ಒಂದ್ ಜರ ಶಾಂತ ಇದ್ದಂಗದ. ಯಾಕ ಚಾಮುಂಡಿ ಯಾವ ತರ ತಾಳಿಲಿಕ್ಕಿ ಆಕಿ ತಾಳಿದ್ರ ನಾವ್ಯಾಕ ಮನ್ಯಾಗ ನಿಂತೇವಪ್ಪ. ಯಾವ ಮುಹೂರ್ತ ಹುಟ್ಟದನ ನಾವು ಒಡವಡ್ ಕಪ್ಪಿ ಆಗ್ಯದ. ಮನಿ ವರ್ಷ ಕಿರಿ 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 ಇಟ್ಕೋತ ನೋಡು ನಡಿ. ಯಾಕ ಮನಿ ತಣ್ಣಗಿದ್ದಂಗದ. ಏನ್ ಮಾಡಿದ್ರಿ ಏನಾದ್ರು?
ಯಾಕೆ ಹೇಳ್ತೀನಿ ಅಲ್ಲ ಇವನು? ಏ ಹೋಗಿ ಅದೇ.
ಅಲ್ಲ ಜಾಗ ಮಾತ್ರ ಪುರ್ಸೊತ್ತಿಲ್ಲ, ಅಲ್ಲ ಹೊಯ್ಕೋತನ ಬಂದಿಲ್ಲ.
ಹೆಂಗ ಅದೇನು ಗಂಡ ಮಾತಾಡಿದ್ರು?
ಏನ್ ಗಂಡ?
ಹೊಯ್ಕೋ ಮಾಡ್ಕೋ ಬಡ್ಕೋ.
ಎಷ್ಟು ಚೀಟ್ ಮುದೋಡ.
ಕಿವಿ ಅದೇ ಕಿವಿ ಅದೇ ಕಿವಿ ಕಿವಿ ಕಿವಿನ ಹಿಂಗ್ ಮಾಡಿರ್ತಿ.
ಹೌದ, ತಿಂದು ನನ್ನ ನಾಯಿ ಆಗಿದ್ದಿ ನೋಡ.
ನೋವು ನಾಯ.
ಊರಾ ಬಿಟ್ಟು ನಾಯಿ ಆಗಿ ಊರಾ ಬಿಟ್ಟು ಗುಳಿ ಮತ್.
ಆಗಿನಿ. ಎಲ್ಲ ಚಂದ ಬಿಟ್ಟಿರಲ್ಲ.
ಚಲ ನಿನ್ ಗಂಡಂತ ಬಂದಿರ ನಾ ಓಡ ತಿರ್ಗಾಕ.
ಬರ್ತಾನ ಹಂಗ ತಂತಾನ ಹಿಂಗ.
ಏನ್ ಬಿಡ್ತಾನ ನಿಂದ ಏನು?
ಈ ಕೈನ ಎತ್ತಿ ಏನು?
ಪೌಡರ್ ಹಚ್ಕೊಂಡ್ ಬರ್ತಾನೆ.
ಅವ್ರ ಹಚ್ಕೋತೀಯ?
ಹಾ.
ರಗಡ್ ಚಂದ ಅದಿ ಬಿಡು.
ಅಲ್ಲಿ ಕೈಪಲ್ ಹೊಂಟನ ಮನ್ಯಾಗ ಏನೋ ಇಲ್ಲ.
ಆ ಜಗತ್ತದ ಕೈಪಲ್ ತರಕ್ ಹೋಗ ಪೌಡರ್ ಬರ್ಕೊಂಡು ಹೋಗ್ತಾರ.
ಯಾರ್ ಹೆಂಗ್ ಮಾಡ್ತಾರ ಗೊತ್ತಿಲ್ಲ. ನಾ ಚಂದ ಇರ್ಬೇಕು, ನನಗ್ ನಾ ಚಂದ ಕಾಣ್ಬೇಕು ಅಷ್ಟೇ ನನಗ್.
ಎದ್ರ ಚಂದ ಅದೇ ಎದ್ರ ಚಂದ.
ಏ ನಿನಗೇನು ಗೊತ್ತೈತಿ? ಮುದುಕಾಗ್ಯದಿ, ಗೋರೆ ಹೋಗತಿ ಇಂದಲ್ದ ನಾಳೆ ನಿನಗೇನ್ ಗೊತ್ತೈತಿ?
ನಾವು ಆಮೇಲೆ ನೀನ್ ಬೇಸಕ್ಕದ.
ಎಷ್ಟ್ ನಿಂದೇನ್ ಆಸ್ತಿ ಇಲ್ಲ ಅಂತ ನಿಂದೇನ್ ಕಸ್ಕೊಳಕ್ ಬಂದಿಲ್ಲ. ಎಲ್ಲಾ ನಮ್ಮ ಮನೆನಾರ, ಎಲ್ಲಾ ನಮ್ ತವ್ರ ಮನೆನಾರ ಕೊಟ್ ಕೊಟ್ ಕೈಪಲ್ ಸುದ್ಕೆ ಮುದೋಡ್ಯ, ಕಾಯಿಪಲ್ ಸುದ್ಕೆ ಮೊದಲು ಮಾಡಿ ತಂದ್ ಹಾಕ್ತಾರ ನಿನಗ್.
ಏನೇ ಜಗತ್ತದಾಗ ನೀ ಎಷ್ಟು ಚಂದ ಇದ್ರು ಗಂಡ ಅನ್ನೋದು ಇದ್ರು ಮಾತ್ರ ಹೆಣ್ಣಿಗೆ ಚಂದ ತಿಳ್ಕೊ.
ಗಂಡನು ಇದ್ದ ಚಂದ.
ಇದಕ್ಕೆ ಬಡ್ಕೊಳಕತ್ತಿ ಸಗಣಿ.
ಇದೊಂದ್ ಸುಮ್ಮ ಕಟ್ಕೊಂಡ ತುಂಡ ನಿನ್ ಇಟ್ಕೊಂಡ.
ಹಾ, ಮತ್ತೆ ನಂದ ಗುರ್ತ.
ಹೌದ.
ಹಾ.
ಇದು ನಮ್ ತವ್ರ ಮನೆನಾರ ಕಟ್ಟ್ಯಾರ. ನೀವ್ ಸಾರಿ ಕಟ್ಟಿ ನಮ್ ತವ್ರ ಮನೆ ತಂದ್ ಕೊಟ್ರೆ ನೀ ಕಟ್ಟಿ.
ಏನ್ ಮಾತಾಡ್ತಿ?
ಇದು ಬರೇ ಇದಾತ್ ನೋಡ.
ಬೇಕಾ ಹೋಗಿ ಬಡ್ಕೋ.
ಹೊಯ್ಕೋಬೇಡ.
ಹೊಯ್ಕೋಬೇಡ ಅಲ್ಲಿ ಹೊಯ್ಕೊಳಕ್ ಹಚ್ಚಿ ಕಮ್ಮಗೆ ಯಾರು ಮಾತು ಮಾತಾಡು ಮುತ್ತೈದ ಮಗ.
ನನಗ್ ಹೊಯ್ಕೊಬರ್ತ ಒಂದ್ ಮಾತು ಮಾತಾಡ್ತೀನಿ.
ಹೋಗು.
ಇದಕ್ಕ ಸಾಕಾಗೈತ ನನಗ್ ಒಟ್ಟ. ಪ್ಯಾರೇ ಬಿಟ್ಟಕ್ಕೆ ನಮ್ದುಕ್ಕೆ ಪ್ಯಾರ್ಗೆ ಬಿಟ್ಟಕ್ಕೆ ಕಾನಕ್ಕೆ ನಜೀರ್ತ ಎಲ್ಲ ನಮ್ದುಕ್ಕೆ ಪ್ಯಾರೇ ಬಿಟ್ಟಕ್ಕೆ ಈ ನಮ್ದಕ್ಕೆ ಪ್ಯಾರ್ಗೆ ಹೋಗ್ಬಿಟ್ಟಕ್ಕೆ. ಆಯ್ತು, ಹಿಂಗ್ ಬಿಡ ಬಿಡ ಚೈನ್ ಗೀನ್ ಹಾಕೊಂಡ್ ಅದ್ರ ಸಂತ ಪಿಕ್ಕಿ ಪಿಕ್ಕಿ ಪಿಕ್ಕಿನ ನೋಡ್ಬೇಕು. ರೀ, ನನ್ ಜೈನ ರೀ, ರೀ ಸರ ಕೊಡ್ರಿ.
ಹೊತ್ತ ಹೇಳು.
ರೀ ಕೊಡ್ರಿ.
ಅಂದ್ರೆ ಚಂದನ ಬೆಳತನ ಕೊಡ್ತೀನಿ ಮತ್ತೆ ಕೊಡುವ.
ಏ ಅದಲ್ಲಿ ಕೊಡ್ರಿ.
ಅಲ್ಲಿ ಇಲ್ಲ.
ಸೀದಾ ಕೊಡ್ರಿ.
ನಾನು ಆಚೆ ಬರ್ತದ.
ಯಾ ಕೊಟ್ಟ ನಿನ್ ಕೊಡ ಬಂದ.
ತಗೋಬೇಕ ಈಗ?
ಕೊಡ.
ಬಂಗಾರ.
ಏ ಕಬರ್ ಗಡ್ಡಿದ ಕೊಡ, ನನ್ನ ಕೊಡ.
ಭಾಳ ಕೊಡ್ತೀನಿ. ಯಾಕಲೆ?
ನನ್ನ ಕೊಡ ನಿನ್ನ.
ನಿನ್ನೆ ಕೊಡ್ತೀನಿ ಹಾಲು.
ನನ್ ಚೈನ ಬ್ರಾಸ್ಲೆಟ್ ಎಲ್ಲೈತೆ?
ಚೈನಾ ಬ್ಯಾಕಿಟ.
ಬ್ರಾಸ್ಲೆಟ್.
ನಾ ಏನ್ ನೋಡಿನಿ? ನಿನ್ ಬಳಿ ಇದ್ದೋರು.
ನಿನ್ ಮಗನ ಬೈಕೋತೀನಿ, ಈ ಕೆಲಸ ಮಾಡ ಎಲ್ಲ ಇಟ್ಟೋಗಿನಿ.
ನಿನ್ನೆ ಹಾಕೊಂಡಿದ್ದಿಲ್ಲ?
ಇಲ್ಲ, ಈಗ ಇಟ್ಟು ನೀನ ನೀನು ಯಾರು ಬಂದಿಲ್ಲ ಮನೆ ನೀನಂತ.
ಏ, ನಾ ತಗೊಂಡಿಲ್ಲ.
ಎಲ್ಲ ಇಟ್ಟದ.
ನಾ ತಗೊಂಡಿಲ್ಲ ಸುಮ್ಮನೆ.
ಏ ಕೊಡ, ಎಲ್ಲ ನಿನ್ ಗಿಡದಲ್ಲಿ ಇಟ್ಕೊಂಡು ಕೊಡಿಗ.
ಗಂಡನ ಹಿಂಗ್ ಮಾಡುದ?
ಏ ಎಲ್ಲಿ ಗಂಡ ಬಂದ್ಬಿಡ್ತ ಕೊಡ.
ಇದು ನನ್ಕಿತ್ ಮಾಡೋದು ಯಾರು ಬಂದಿಲ್ಲ?
ಯಾರು ಬಂದಿಲ್ಲ.
ನೆಪ್ ಮಾಡ್ಕೋ.
ಯಾರು ಬಂದಿಲ್ಲ.
ಮುಂದ್ ನೆಪ್ ಮಾಡ್ಕೋ.
ಯಾರು ಬಂದಿಲ್ಲ.
ಬಂದಿರ್ಬೇಕು, ನೆಪ್ ಮಾಡ್ಕೋ.
ಇಲ್ಲ, ನೀ ಎಲ್ಲಿ ತಗೊಂಡೋಗಿ ಸರಿ ಕೊಡ. ನಮ್ಮ ಅಣ್ಣ ಪ್ರೀತಿನ ಕೊಡ್ಸಿದ್ವ ಒಂದ ಸಿಗ್ಲಿಕ್ಕೆ ನೀನ್ ರುಂಡ ಚಂಡ ಆಡ್ತಾನ ಜಾಮುಂಡಿಗತೆ.
ನೆಪ್ಪರ ಮಾಡ್ಕೋ.
ಇಲ್ಲ, ಯಾರು ಬಂದಿಲ್ಲ. ಬಂಗಾರ.
ಅಳಬೇಡ. ಗಪ್ಪು.
ನನ್ನ ಬಂಗಾರ ಬರೀ ಯಾರದು?
ತಡ್ಕೋ.
ಇದೇ ಬಂಗಾರ ಕೊಡು.
ಹಂಗ ಸುಮ್ಮನೆ ಏನು ಹೊಸಕ್ ಹೋಗಬೇಡ, ನಾನ್ ನೋಡ್ತೀನಿ ತಡಿ.
ಹುಡ್ಗ್ಯಾರಲ್ಲ.
ಎಲ್ಲಿದ್ದೀನಿ ಈಟ್ ಹುಡ್ಕ್ಯಾಡು.
ಹುಡ್ಕ್ಯಾಡ, ಹುಡ್ಕ್ಯಾಡ ಅಲ್ಲಿ ಕಡ್ಡಾಡದಲ್ಲಿ ಇಟ್ಟು ಹೋಗಿದೆ.
ಮಕ್ಕಳು.
ನನ್ನ ಬಂಗಾರ.
ರೊಕ್ಕರೆ ಮನಗಂಡ ಬಂದಾವು. ಅವ್ನ ಕುಡಿದು ಇಷ್ಟಕ್ಕಾಗಿ ಇನ್ನೊಂದ್ ಮನಿ ಹೋಗ್ಬಿಡು ಹೊಯ್ಕೊಳಕತ್ತಾವ ನನ್ ಮಕ್ಳು ಅವ್ರ ಇಬ್ರು. ಅಷ್ಟ ನೋಡಮಲ್ಲ ಅಸ್ಸಕೊಳೋದು ರೊಕ್ಕರೆ ನಡಿ ಹೋಗು. ಮತ್ತೀಗ ಇಷ್ಟು ರೊಕ್ಕ ಅದಾವ, ಏನ್ ಮಾಡ್ಲಿ? ಪಾಪಡಿ ತಿನ್ಲಿ, ಚಕ್ಲಿ ತಿನ್ಲಿ, ಏನ್ರ ತಿನ್ರಿ ಏನೂ ಆಗಲ್ಲ. ಮನಗಂಡ ಬಾರ್ ಅಂಗಡಿ ಹೋಗಿ ಒಂದ್ ಕ್ವಾರ್ಟರ್ ತಗೊಂಡ್ 4 ಪ್ಲೇಟ್ ಚಿಕನ್ ತಗೊಂಡ್ ಮನಗಂಡ ತಿಂದು ನಮ್ಮ ಅಪ್ಪ ಏನ್ರ ಅಂದ್ರೆ ಇಟ್ಟೇ ಬಿಡು. ಅವ್ನು ಈ ಸಲ ಕುಡಿಬೇಕು, ತಿನ್ಬೇಕು, ಸಾಯ್ಬೇಕು. ಯಾವ ಮುಡ್ತಾನ ಬರ್ರಲೆ ಗಂಡಸಿದ್ರೆ ಬರ್ರಿ ನಿಮ್ಮ ಅಪ್ಪ ಹುಟ್ರೆ. ಅವ್ನು ನಮ್ಮ ಅಪ್ಪ ಮುಡ್ತಾನ ಏನ್ ನೋಡಮ್. ನಾ ಕಾಯಿ ಅಂದ್ರೆ ಕೊಡ್ಲಿನೇ ತೋತ್ ನೋನಿ ಅವ್ನು ಅವನು.
ಶಂಕ್ರೆ, ಎಲ್ಲಿ ಹೋಗಿದ್ದಿ?
ಏನ?
ಎಲ್ಲಿ ಹೋಗಿದ್ದಿ?
ಯಾಕ?
ಎಲ್ಲಿ ಬಲ್ಲ ರೊಕ್ಕವು?
ರೊಕ್ಕ ಅಲ್ಲಿ ಸಿಕ್ಕಿದ್ದು.
ಎಲ್ಲಿ?
ಏ ಅಲ್ಲಿ ಅಂಗಡ್ಯಾಗ.
ಶಂಕ್ರೆ, ಕುಡ್ದಿಯ?
ನಾ ಕುಡಿಲಿ ಇಲ್ಲಿ. ಹಾ.
ಅಪ್ಪಗೆ ಎಲೆ.
ಏನ?
ಶಂಕ್ರೆ, ಆ ನಿಮ್ಮ ಅವ್ನ ಚೈನ್ ಎಲ್ದಾವು?
ಹಾ. ಯಾಕೇನ?
ನಿಮ್ಮ ಅವ್ನ ಕೊಳಕ್ ಹಾಕೋ ಚೈನ.
ನಾನ್ ನೋಡಿಲ್ಲ ಮರ, ಎದಕ್ ತಲೆ ಇದು ಮಾಡ್ತ ಹೋಗ.
ಮತ್ ರೊಕ್ಕ ಎಲ್ಲಿ ವೇಸ್ಟು?
ಅಲ್ಲಿ ಸಿಕ್ಕಿದ್ದು ಗಾಡಿ ಬುಡಕ.
ಬಾ ಮಗನೇ, ನಿನ್ನ ಮಾಡ್ತೀನಿ ಬಾ. ಅಲ್ಲೋಲೆ ಇವು ತಡಿ ಮಗನೇ, ಎತ್ತು ಕೊಡ ನೋಡು.
ಆಕ.
ನಡಿ ಶಂಕರ, ನಿನ್ನ ಜೀವ ತಗೋತೀನಿ.
ಹಾ, ಸಾವ್ಕಾಸ.
ನಡಿ.
ಬಾ, ನೋವು ಸಿಡಿಸ್ಬೇಡ ಬಾ.
ನಡಿ ಮಗನೇ.
ಏನು?
ಚಿತ್ತಿ ಗಜ್ಜ.
ಯಾಕ?
ಅಲ್ಲೋಲೆ ಇರುದು ಇಟ್ಟ ಮಗನೇ, ಮನ್ಯಾನ ಬಂಗಾರ ತೂಡು ಮಾಡಿ ರೊಕ್ಕ ದಾರು ಕುಡಿಯಾಕತ್ತೀಯ.
ಯಾ ಬಂಗಾರ?
ಯಾವ ಬಂಗಾರ?
ಹಾ.
ನಡಿ ಮಗನೇ, ಮನೆಗೆ ಹೋಗಿ ನಾನು ಚರ್ಮ ಉಸ್ತೀನಿ ನಡಿ.
ಯಾಕ ಕುರೆ?
ಎದೆ.
ಏನ?
ಏ ಏನಂದಿ? ಬಾಯ್.
ಏನ?
ಕಿವಿ ಕಿತ್ತ ಮಗನೇ.
ಯಾಕ?
ಆ ಎದೆ ಐತಿ ಅಪ್ಪಗ.
ಕಿತ್ತು.
ಆ ಏ ಅಬ್ರುಜಡಿ.
ಕಿತ್ತು ಕಿವಿ. ಆ.
ನಡಿ ಮಗನೇ.
ಬಾ ಮನೆಗೆ.
ಇಲ್ಲಿ ಬಾಯ್.
ಬಾ.
ಈ ಜಗತ್ತದ ಮಕ್ಕಳು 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 ಅಂತ 12 ದೇವ್ರಿಗೆ ಹರಕೆ ಹೊತ್ತು ಹರಿದವೈತಿ. ಅದನ್ನ ಎತ್ತಿ ಇಂಥ ಹುಟ್ಟು ಹೊಯ್ಕೊಳ್ಳೋಕೆ ಮಗ ಈ ತಗೊಂಡ ಶಂಕ್ರೆ, ಏ ಶಂಕ್ರೆ, ಶಂಕ್ರೆ, ಏ ಶಂಕ್ರೆ, ಮಗ ಬಾಳ ಕುಡ್ದಂಗ ಕಾಣ್ತಾನ. ಅಲ್ಲಿ ಅವನಿಗೆ ಹೋಗೋಣ. ಏಯಪ್ಪ ಏಯಪ್ಪ, ಏ ಏನೇ ನೋಡ
ಏನಂತ ಇವನ್ಯಾಕ ಹಿಂಗ್ ಹತ್ಕೊಂಡ್ ಬಂದಿ?
ನೋಡ, ಚೈನ್ ಅಂದಲ್ಲ, ಚೈನಾ ನೋಡು, ಕುಡ್ದ ನೋಡ್ತಾರು
ಹಾ, ಆಮೇಲೆ ಖುಷಿ ಮೇಲೆ ಹಾಕ್ತಿ.
ನೋಡ, ಬಾಯಿ ವಾಸಿ ನೋಡು. ಸಾಕ, ನನ್ನ ಮ್ಯಾಗ ಹೇಳ್ತಿದ್ದಲ್ಲ.
ಆರ ಆರ ಚೈನ
ಚೈನಾ ಒತ್ತಿಟ್ಟು ಕುಡ್ದು ಬಂದಾನ, ಇಷ್ಟಟ ರೋಸು ಸೋತಾನ.
ಎಲ್ಲಿದ್ದು ಭಾವ?
ಅಲ್ಲಿ ಬಿದ್ದಿದ್ದ.
ನಿಂದಕಂತ ಚಾಯ್ ಅವ.
ಹಾ, ನಾನು ಕಲ್ತಿಲ್ಲ ನಿಂದು.
ಈಗ ಸೀದಾ ಬಂಗಾರ ತಂದ್ಕೊಡ್ರಿ.
ಇಟ್ಟ ನೋಡಲ್ಲಿ ಹೋಗು, ಆ ನೀರ್ ತುಂಬ, ನೀರ್ ತುಂಬ, ನೀರ ತುಂಬ ಹೋಗು, ಬಾ ತಗೊಂಬ ಲಘು.
ಹೇಳ ಭಾವ. ಸುತ್ತಾನ ನೋಡ.
ಯಾರಿಗ್ ಗೊತ್ತು? ಹಾ ಕೇಳು ಕೇಳಮ್ಮ. ಎಲೆ ಚೈನಾ ರೊಕ್ಕ ಎಲ್ಲಿಟ್ಟಿ?
ಏನು?
ಹಾ, ಚೈನಾ ಎಲ್ಲಿಟ್ಟಿ?
ಯಾಕೇನು?
ಈಗ ಮನ್ಯಾನು
ಯಾಕೇನು?
ಕೇಳ್ತಾನೆ.
ಏನು?
ನಿಮ್ಮ ಅಮ್ಮ ಚೈನಾ ಮತ್ತು ಬ್ಯಾಕ್ಲೆಟ್ ಮಾಡ್ಕೊಟ್ಟಿದ್ಲ, ಎಲ್ಲಿ ಫೋನ?
ಅಪ್ಪ ಬ್ಯಾಂಕ್ ನೈಟ್ ಬಂದ ನೀವು.
ಸಾಕ
ಫೋನ್ ಮಾರ ಹೇಳ್ತಿಲಿ. ನೀ ಬ್ಯಾಂಕ್ ಇಟ್ಟು ಬಂದಿ ಅತ್ತ, ನಿನ್ ಮಾರ ಹಾಕ್ಲಿ.
ಒತ್ತಿಟ್ಟು ಕುಡ್ದಾರ, ಕುಡ್ದಾನ
ನೀ ಬ್ಯಾಂಕ್ ಇಟ್ಟು ಬಂದಿ ಅತ್ತ.
ಕುಡ್ದಾನ ನೋಡು. ಹ್ಮ್
ಏ ಎಲ್ಲಿಟ್ಟ?
ಆಗ ನೀ ಜಾಗ ಮಾಡಕ್ ಹೋದಾಗ ತೊಗೊಂಡ್ ಏನ್ ನೋಡುವಾಗ.
ನೀ ನೋಡಿಲ್ಲ?
ಹ್ಮ್.
ಏ ಕೊಡ್ ಚೈನಾ.
ಕೊಡು.
ಯಾಕೆ ಎದಕ್ ಸುಳ್ಳು ಹೇಳ್ತಿ?
ಯಾ ಸುಳ್ಳ?
ಹಾ
ನೋಡಿ ಹೆಂಗ್ ಸುಳ್ಳು ಆಗತ್ತಾನ.
ಬಾ, ಹೇಳು ಹೇಳು ಹೇಳು.
ಎದಕ್ಕ? ಎದಕ್?
ಅಲ್ಲ ಚೈನಾ ಹೊಟ್ಟೆ ಇಟ್ಟು ಬಿಡು.
ಕೇಳ ನೋಡಿ.
ಹೇಳು ಬಾ ಹೇಳು.
ಕೇಳ ಹೋಗು. ನಾನು ಬಾ ಅನ್ನಕತ್ತಾನ.
ಒಯ್ದಿದ್ರ ಈಗ ಹೇಳ.
ಏ ಒಳ್ಳೆ ಬಿಡು.
ಏನ
ಏ ನೋಡಿ, ಒಣ ಒಯ್ದಿಲ್ಲ.
ತಾಯಿ ಮಗನೇ, ಅವಕ್ಕೂ ರೊಕ್ಕ ಅವ್ರು ಕೊಡು ಕೊಟ್ಟು ಬಿಡ್ಸ್ಕೊಂಡ್ಬರ್ತೀನಿ ತಾಯಿ.
ಮತ್ ಇಟ್ಟಿ ಬಿಡ್ಸ್ಕೊಂಡ್ ಮಾಡ್ತಿ. ಇವಾಗ ಹೋಗಿದೆ ಹ್ಞೂ.
ನಾನ್ ನೋಡಿಲ್ಲ, ಜಾಕ ಮಾಡ ಮುಂದ ಅಲ್ಲಿ ನಾ ಅಲ್ಲಿ ನಿಂತ್ ನೋಡಕತ್ತಿ ಹೋಗ್ಬಿಡ್ತು.
ಎಲ್ಲಿ ಹೋಗಿದ್ದಿ? ಬಂದ ಮೊದಲ ಬರಂಗಿಲ್ಲ ನೀನ್.
ಇಲ್ಲ, ನಾ ಮಕ್ಕೊಂದಿದೆ ನೋಡಿದೆ.
ಎಲ್ಲಿ ಮಕ್ಕೋದಿ? ಮತ್ತ್ ಹುಚ್ಚಿ ಎಲ್ಲಿ ಕುಡ್ದು ಬಂದೆ?
ಮ್ಯಾಗ ಯಾವಚಿ?
ಹುಚ್ಚಿ, ಎಮ್ಮೆ ಹುಚ್ಚಿ.
ಏ, ಜೀರಾ ಸೋಡಾ ಕುಡಿದಿಲ್ಲ.
ಮತ್ತ್ ವಾಸನೆ ಯಾಕ್ ಬರಾಕತ್ತೈತೆ?
ಅದು ಜೀರಾ ಸೋಡಾ ಇದು ಐತೆ.
ಏನ್?
ಆ ಕುರ್ಕುರೆ ತಿಂದಿಲ್ಲ, ಅದ್ರ ನಿಂಬೆಕಾಯಿ.
ಏ ನಿಂಬಿಕಾಯಿ ಮಾರ ದಾರು ದಾರು ವಾಸನೆ ಬರಾಕತ್ತೈತೆ.
ಏ, ಯಾರ್ ದಾರ ಕುಡಿದಲ್ಲ?
ನೀನು ಕುಡ್ದಿದ್ದು ಕೊಂದ ಬಿಡ್ತಾರ ಮತ್ತೆ.
ಯವ್ವ, ಸುಮ್ ಕುಂದ್ರು. ಅವ್ ಚೈನ್ ಮೇಲೆ ಹೋಗ್ಬೇಕು, ಅಲ್ಲೇ ಹೋಗಿ ಬಿಡ್ಸಂಬರ್ರಿ.
ಎಲ್ಲಿ ಹೋಗ್ಯಾವ, ಎಲ್ಲಿ ಹೋಗ್ಯಾವ?
ಏ, ಯಾರಿಗ್ ಗೊತ್ತು?
ಚೀರ್ ಬರೋ ಭಾವ ಎಟ್ ಹೊಯ್ಕೋತೇನ ನಾ ಹೊಂಟೆ.
ಏ.
ನಿನ್ ಕಾಲ ಸಾಕಾಗೈತ್, ಬರೀ ಅಪ್ಪನ್ ಚಾಳಿ ಬಿಟ್ಟಿಲ್ಲಿ. ಅವ್ವಾ, ಸಾಕ್ ಸಾಕ ಹೋಗೈತ್ ನನಗ್ರೆ. ನೀ ಮಗ ಇಂತಾವ, ಗಂಡ್ರ ಅಂತವ, ನನ್ನ ನಿಮ್ಮಿಬ್ರು ಕಲಾಗ ಸಾಕ್ ಸಾಕ. ನೋಡಿಲೆ, ಒಂದ್ ಮಾತ್ ಹೇಳ್ತೀನಿ ಕೇಳ.
ಏನು?
ನಿಮ್ ಮಾತ್ ಇವತ್ ಬಂಗಾರ ಬಿಡ್ಸ್ಕೊಂಡ್ ಬಂದ್ರು ತವ್ರ ಮನಿಗ್ ಹೋಗ್ಕೊಂಡ್, ಬಿಡ್ಸ್ಕೊಂಡ್ ಬರ್ಲಿಕ್ಕೂ ತವ್ರ ಮನೆಗ್ ಹೋಗ್ಕೊಂಡ್, ಇಲ್ಲೇ ಗಂಡ್ ರೊಟ್ಟಿ ಬಡ್ಕೊಂಡ್ ಶಿಸ್ತು ಇಲ್ಲೇ ತಿನ್ನಕ್ರಿ ನೀವು.
ಹ್ಮ್. ಹ್ಮ್. ನಾ ಬರ್
ಐಕ ಬಡ್ಕೊಂಡ್ ಬರ್ಕೊಂಡ್ ಕುಂಡ್ರಕ್ರಿ.
ಈಗ ತಗೋ
ಬಂದ್ ನೋಡ, ನೋಡಲ್ಲ ಬಂಗಾರ.
ಸತ್ತಿ.
ನೋಡ, ಇವ್ರ ಬ್ಯಾಂಕ್ ನಾಗ ಇಟ್ಟು ಬಂದಿದ್ದಾರೆ ನೋಡು.
ಏ ಮಬ್ಬ ಹಚ್ಕೊಂಡು
ಮತ್ತ ರೊಕ್ಕ ಅದಾವ ನೋಡು ಕಿಶೆದಾಗ.
ಎಲ್ಲಿ ಇಟ್ಟಿದ್, ಎಲ್ಲಿ ಬಿಡ್ಸ್ಕೊಂಡ್ ಬಂದಿ?
ಅಲ್ಲಿ ಇಟ್ಟಿದ್ನಲ್ಲ.
ಯಾ ಅವ್ ಇಟ್ಟಿಲ್ಲ ಅನ್ನತ್ತಲ್ಲ ಮತ್ತ.
ಇಟ್ಟು ತಂದ ಹಿಗ್ಗಿದ್ರೆ ದಾರು ಗೊತ್ತಾಕದಿಲ್ಲ.
ಅವ್ ಶೇಣ ಕುಡ್ದಾನತ್ತ ಮ್ಯಾಲ ಕುರ್ಕುರ್ ತಿನ್ನೋದಕ್ಕೆ ವಾಸನೆ ಬರತ್ತ.
ಮತ್ತ ದಾರು ರುಚಿನ ಏನ್ ಗೊತ್ತಿಲ್ಲಲ್ಲ.
ಏನ್ ನಿಮ್ಮ ಮಾರ ಮಾಡಾಕ್ಲಿ, ಒಂದಕ್ಕಿಂತ ಒಂದು ಜವಾಬ್ದಾರಿ ಬೀಚ್ಕೊಳ್ತೀರ ಅವ್ನು.
ಸಾಕ್.
ಯವ್ವ, ಸುಳ್ಳ ಕಿಶೆ ಚೆಕ್ ಮಾಡಿ ಸ್ವಲ್ಪ ರೊಕ್ಕ ಅದಾವ ಏನ.
ನೀನು ಮುಚ್ಚಾದಿಲ್ಲ.
ರೊಕ್ಕ ನೀವು ನೀವು
ಯಾರು? ಅವ್ ಕೊಡ್ಬೇಕಾದ್ರೆ ಬಂಗಾರ ಇಟ್ಟು ಬಂದಿದ್ನಲ್ಲ.
ಏನಿಲ್ಲ, ಇಲ್ಲ, ಸುಳ್ಳ ರೊಕ್ಕ ತಕೊಂಡನ. ನಾವ್ ಡೂಪ್ಲಿಕೇಟ್ ಏನ್ ಯಾವ್ಯಾವ ತಂದ ನೋಡು ಸುಮ್ಮ.
ಈ ರೊಕ್ಕ ಎದಕ್ ಬೇಕು ಬಿಡ್ ನಿನಗ?
ಬಂಗಾರದೈತಿ.
ಹೌದಲ್ಲ ನೀನು?
ನಾನು ಮತ್ತೆ ನಮ್ಮನ್ನ ಕೊಡಿಸಿದ್ದ ಅವ್ವ. ಒಂದು ಎದೆ ಹೊಡೆದ್ ನೀರ್ ಆಗಿತ್ ನನಗ.
ಪೈಸಾ ತೋಳ.
ಹಾ.
ಹೋಗು ಹೋಗು ಹೋಗು.
ನಿನ್ನ ಕಾಲಾಗ ಇನ್ನೇನ ಬಂಗಾರ ಮುಟ್ರಿ, ಇನ್ನೇನ ಸಾಯಕ್ ಸುದ್ದಿ ಹಾಕೊಂಡ್ ಸಾಯ್ತೀನಿ ನಾನು ನೋಡಿ.
ನಡಿ, ಏನು ಸಿಕ್ಕು ಇಲ್ಲ.
ಎಲ್ಲಿ ಹೋಗ್ಲ?
ಒಳಗ್ ಹೋಗು.
ಸತ್ರು ಒಳಗ್ ಹೆಜ್ಜೆ ಹೊಡ್ದಿಲ್ಲ.
ಮತ್ತೆ ಯಾಕ?
ಸೀದಾ ನನ್ ತವ್ರ ಮನೆಗೆ ಹೋಗ್ಕನ. ಒಳಗ್ ಹೆಜ್ಜೆ ಹೊಡ್ದು ಏ ಇಲ್ಲ, ಆಗುದಿಲ್ಲ ಅಂದ್ರೆ ಆಗುದಿಲ್ಲ ನಂಗ. ಇಬ್ರು ಇಲ್ಲ ಕುಂಡ್ರಿ. ನಿಮ್ ಐತ್ ನಿಮ್ದು.
ಏನ?
ಆಗುದಿಲ್ಲ ನೀ.
ನಿಂದ್ರು.
ನೇ ಬರ್ದು ಆಗುದಿಲ್ಲ ನಂಗ.
ನಿಂದ್ರು ಅದೇ.
ಆಗುದಿಲ್ಲ ನೀ.
ಬಾ.
ಬಾ.
ನೀನು ಮತ್ ಜಗ್ಗಾಡ್ಬೇಡ, ಸರಿ ಬಿಡ.
ಅವ ಏನ್ ಹೇಳ್ತಾನೆ ಕೇಳ.
ಏನು?
ಕುಡಿಯರ್ ಬಾ ನಿಮ್.
ಏನ್ ಕುಡ್ದಿಲ್ಲ ಈಗ?
ಇಲ್ಲ.
ಏನ್ ಕುಡಿಯಂಗಿಲ್ಲ?
ಏನು?
ಹೇಳ, ನಿಮ್ಮ ಅವ್ವ 10,000 ಮಂದಿ ಹೊಂಟಾಳ.
ಏ, ಆ ಸಣ್ಣ ಖುಷಿಗೆ ಯಾಕೆ ಬಿಡ್ತಿ?
ನೋಡು ಯಾವ.
ಹೋಗೋದು.
ಇಲ್ಲ, ಬಾ, ಬರ್ರಿ ಬರ್ರಿ.
ನಡಿ ಬಾ, ನಡಿ ನಡಿ, ಹೋಗ್ ನಡಿ.
ನೀನು ಬಾಯ್.